ಒಲವು ಮೂಡದಿರಲು ಮನವು ಅರಳದು. ಅಧ್ಯಾಯ ಏಳು. ವಸಿಷ್ಠನ ಮಾತನ್ನು ಕೇಳಿಸ್ಕೊಂಡ ಅಧಿತಿ ಸದ್ದಿಲ್ಲದೆ ತನಗೆ ಕೊಟ್ಟ ರೂಮಿಗೆ ಹೋಗಿ ಬಾಗ್ಲನ್ನು ಹಾಕ್ಕೊಂಡು ಬಿಕ್ಕಿ ಬಿಕ್ಕಿ ಅಳೋಕೆ ಶುರು ಮಾಡಿದ್ಲು. ರೂಮಿನ ಒಂದು ಮೂಲೆಯಲ್ಲಿ ಕೂತೋಳು ಮಂಡಿಯಲ್ಲಿ ಮುಖ ಮುಚ್ಚಿ ಅಳ್ತಾ ಇದ್ಲು. ನಂತರ ತನ್ನ ತಲೆಯನ್ನು ಎರಡು ಕೈಗಳಿಂದ ಹೊಡ್ಕೋತಾ, ನಾನು ಯಾಕಾದರೂ ಹುಟ್ಟಿದ್ನೋ ಈ ಭೂಮಿ ಮೇಲೆ, ನನಗೆ ಬದುಕೋ ಸ್ವಾತಂತ್ರ್ಯನೂ ಇಲ್ಲ, ಯಾರೋ ಮಾಡಿರೋ ಕುತಂತ್ರಕ್ಕೆ ಇವ್ರ ಜೊತೆ ನನ್ನ ಮದುವೆ ಆಯಿತು, ನನ್ನನ್ನು ಮದುವೆ ಆದವರು ಕೂಡ ನಾನು ಅಂದರೆ ಭಾರ ಅನ್ನೋ ಹಾಗೆ ಮಾತಾಡ್ತಾ ಇದ್ದಾರೆ. ಅಪ್ಪ ಅಮ್ಮನಿಗೂ ನಾನು ಬೇಡವಾದೆ, ಚಿಕ್ಕಪ್ಪ ಚಿಕ್ಕಮ್ಮನಿಗೂ ಭಾರವಾಗಿ ಬೆಳೆದೆ, ಆದರೆ ಈ ಮನೆಗೆ ಬಯಸದೆ ಬಂದೆ, ಇವರಿಗೂ ನೆಮ್ಮದಿ ಇಲ್ದಂತಾಗಿದೆ. ಅಪ್ಪ ಭಗವಂತ, ನಂದೆಂತಹ ನತದೃಷ್ಟ ಜೀವನ ಅಂತ ಗೋಳಾಡ್ತಾ ಇದ್ಲು. ಆದರೆ ಅದನ್ನು ಯಾರಲ್ಲಿಯೂ ಹಂಚಿಕೊಳ್ಳೋ ಮನಸ್ಸು ಅವಳಿಗೆ ಇರಲಿಲ್ಲ. ಯಾಕಂದರೆ ತನ್ನವರು ಅಂತ ಅವಳಿಗೆ ಯಾರೂ ಇರಲಿಲ್ಲ. ಈಗ ಊಟದ ಸಮಯಕ್ಕೆ ತಲೆನೋವು ಸ್ವಲ್ಪ ಕಡಿಮೆ ಆಗಿದ್ರಿಂದ ಕೆಳಗಡೆ ಬಂದ ವಸಿಷ್ಠ. ಅವನ ಹಿಂದೆಯೇ ಅವನ ತಂಗಿ ವಾರುಣಿ ಕೂಡ ಬಂದಿದ್ಲು. ಊಟಕ್ಕೆ ಕೂತಾಗ ಬಂದ ಗಜಲಕ್ಷ್ಮಿ ಅವರು, ವಸಿ ಈಗ ಹೇಗಿದೆಯೋ ತಲೆನೋವು? ಆ ಹುಡುಗಿಗೆ ಶುಂಠಿ ಟೀ ಮಾಡಿಕೊಡೋಕೆ ಹೇಳಿದ್ದೆ, ಸ್ವಲ್ಪ ಆದರೂ ತಲೆನೋವು ಕಡಿಮೆ ಆಯಿತಾ ಅಂತ ಕೇಳಿದ್ರು. ವಸಿಷ್ಠನಿಗೆ ತಿಂತಾ ಇದ್ದ ಊಟ ನೆತ್ತಿಗೆ ಹತ್ತಿ ಜೋರಾಗಿ ಕೆಮ್ಮೋಕೆ ಶುರು ಮಾಡ್ದ. ಯಾಕೋ ಮಗ್ನೆ, ಏನಾಯಿತು ಅಂತ ಪಕ್ಕದಲ್ಲೇ ಇದ್ದ ಗಜಲಕ್ಷ್ಮಿ ಅವರು ವಸಿಷ್ಠನ ತಲೆಯನ್ನು ತಟ್ಟಿ ನೀರನ್ನು ಕುಡಿಸಿದ್ರು. ವಸಿಷ್ಠನಿಗೆ ಪಾಪ ಪ್ರಜ್ಞೆ ಕಾಡೋಕೆ ಶುರುವಾಯಿತು. ಛೇ, ತಪ್ಪೇ ಮಾಡಿದವಳನ್ನು ಸುಮ್ಮನೆ ನಿಂದಿಸಿ ಅವಳ ಮುಖಕ್ಕೆ ಬಿಸಿ ಬಿಸಿ ಶುಂಠಿ ಟೀ ಎರಚದ್ನಲ್ಲ ಅಂತ ಪಾಪ ಪ್ರಜ್ಞೆ ಕಾಡಿ ತುತ್ತು ಗಂಟಲಲ್ಲಿ ಇಳಿಯದಾಯಿತು. ಆದರೂ ಅವನು ಯಾವತ್ತಿಗೂ ಊಟವನ್ನು ಅರ್ಧಕ್ಕೆ ಬಿಟ್ಟು ಎದ್ದೋನಲ್ಲ. ಹಾಗಾಗಿ ತಟ್ಟೆಯಲ್ಲಿ ಹಾಕಿದ್ದನ್ನು ಪೂರ್ತಿಯಾಗಿ ತಿಂದು, ಅಮ್ಮ ನನಗೆ ಹಾಲನ್ನು ಕೊಟ್ಟು ಕಳಿಸಿ ಅಂತ ಹೇಳಿ ತನ್ನ ರೂಮ್ಗೆ ಹೋದ. ದಾನು, ಆ ಹುಡುಗಿ ಎಲ್ಲಿ ಬಂದಿಲ್ವಾ ಅಂತ ಕೇಳಿದ್ರು ಗಜಲಕ್ಷ್ಮಿ ಅವರು. ಅದಕ್ಕೆ ದಾನು, ಅವಳಿಗೆ ಹೊಟ್ಟೆ ನೋವು ಅಂತ ರೂಮಿಗೆ ಹೋಗಿದ್ದಾಳೆ ಅಮ್ಮ, ಏನೋ ಹೆಣ್ಮಕ್ಳ ಸಮಸ್ಯೆ ಅಂತ ನಾನು ಹೋಗು ಅಂತ ಹೇಳಿದೆ, ಈಗ ಊಟಕ್ಕೆ ಕರೆದಾಗ ವಿಷಯ ಏನು ಅಂತ ಕೇಳಬೇಕು ಅಂತ ಹೇಳಿದ್ರು. ಸರಿ, ಹಾಗೇನಾದರೂ ಇದ್ದರೆ ದೇವ್ರ ಮನೆಗೆ ಹೋಗಿ ಪೂಜೆ ಸಾಮಾನುಗಳನ್ನೆಲ್ಲ ಮುಟ್ಟಬೇಡ ಅಂತ ಹೇಳು, ಐದು ದಿನದ ನಂತರ ಅಡುಗೆ ಮನೆಯನ್ನು ಗಂಜಲ ಹಾಕಿ ಶುದ್ಧಿ ಮಾಡಿಕೊಂಡು ನಂತರ ಮತ್ತೆ ಅಡುಗೆ ಮಾಡೋಕೆ ಹೇಳು ಅಂತ ಹೇಳಿದ್ರು. ಹಾಂ, ಹಾಗೆ ಹೊಟ್ಟೆ ನೋವು ಏನಾದರೂ ಜಾಸ್ತಿ ಇತ್ತು ಅಂತಂದರೆ ಅವಳು ರೂಮಲ್ಲೇ ಮಲಗಿ ರೆಸ್ಟ್ ಮಾಡೋಕ್ಕೂ ಹೇಳು ಅಂತ ಎಲ್ಲ ರೀತಿಯಲ್ಲೂ ಹೇಳಿ ಅವರ ರೂಮಿಗೆ ಹೋದರು ಗಜಲಕ್ಷ್ಮಿ.
ಈ ಅಮ್ಮೋರಿಗೆ ಆ ಹುಡುಗಿಯನ್ನು ಕಂಡ್ರೆ ಪ್ರೀತಿಯೋ ಅಕ್ಕರೆಯೋ ಕಾಳಜಿಯೋ ಕೋಪನೋ ದ್ವೇಷನೋ ಒಂದು ತಿಳಿತಾ ಇಲ್ಲ. ಒಂದೊಂದು ಸರ್ತಿ ಬೈತಾರೆ, ಒಮ್ಮೊಮ್ಮೆ ಹೀಗೆ ಕಾಳಜಿಯನ್ನು ಕೂಡ ಮಾಡ್ತಾರೆ. ಏನು ಅಂತ ತಿಳ್ಕೋಬೇಕು ಅಂತ ತಲೆ ಕೆಡಿಸ್ಕೊಂಡ್ರು ದಾನು. ಅದಿತಿ ಪುಟ್ಟ, ಊಟಕ್ಕೆ ಬಾಮ್ಮ ಅಂತ ಕೆಳಗಿಂದನೇ ಒಂದು ಕೂಗು ಹಾಕಿದ್ರು ದಾನು. ಅವರ ಕೂಗಿಗೆ ವಸಿಷ್ಠನ ಕಿವಿ ನಿಮಿರಿದ್ವು. ನಾನು ಆ ಹುಡುಗಿ ಜೊತೆ ಮಾತಾಡಬೇಕು ಅಂತ ಅಂದ್ಕೊಂಡನು ಮತ್ತೊಮ್ಮೆ ನೆನಪಿಸುವ ಸಲುವಾಗಿ ರೂಮ್ನಿಂದ ಆಚೆ ಬಂದವರು, ದಾನು ಆಂಟಿ ನನಗೆ ಹಾಲನ್ನು ಕೊಟ್ಟು ಕಳಿಸಿ ಮರಿಬೇಡಿ ಅಂತ ಹೇಳ್ದ. ಆಯಿತು ವಸಿಷ್ಠ, ಕೊಟ್ಟು ಕಳಿಸ್ತೀನಿ ಅಂತಂದಾಗ ಸರಿ ಅಂತ ಹೇಳ್ದೋನು ಮತ್ತೆ ತನ್ನ ರೂಮಿಗೆ ಸೇರ್ದ. ಅವನಿಗೂ ಗೊತ್ತು ದಾನು ಆಂಟಿಗೆ ಮಂಡಿ ನೋವು, ಅವರು ಮೆಟ್ಟಿಲನ್ನು ಹತ್ತಿ ಇಳಿಯೋಕೆ ಸಾಧ್ಯ ಆಗೋದಿಲ್ಲ ಅಂತ. ಹಾಗಾಗಿಯೇ ಅವನು ಹಾಲು ಕೇಳಿದ್ರೆ ವಾರುಣಿ ಹತ್ರ ಕೊಟ್ಟು ಕಳಿಸ್ತಾರೆ ಅಥವಾ ನನಗೆ ಅವರೇ ಕೂಗಿ ಕೊಡ್ತಾರೆ. ಈಗ ಅದಿತಿ ಇರೋದ್ರಿಂದ ಅವಳ ಹತ್ರನೇ ಕೊಟ್ಟು ಕಳಿಸ್ತಾರೆ ಅನ್ನೋ ನಂಬಿಕೆಯಿಂದ ಹೇಳಿದ್ದ ವಸಿಷ್ಠ. ದಾನು ಅವರ ಕೂಗಿಗೆ ರೂಮಿನಿಂದ ಹೊರಗಡೆ ಬರೋಕೆ ತನ್ನನ್ನು ತಾನು ಒಮ್ಮೆ ಕನ್ನಡಿಯಲ್ಲಿ ನೋಡಿಕೊಂಡ್ಲು ಅದಿತಿ. ಕೆನ್ನೆಗಳು ಮತ್ತು ಕೊರಳ ಭಾಗದಲ್ಲಿ ಬಿಸಿಗೆ ಸಣ್ಣ ಸಣ್ಣ ಗುಳ್ಳೆಗಳಾಗಿದ್ವು. ಕೊರಳು ಕಾಣದಂತಹ ತುಂಬು ತೋಳಿನ ಡ್ರೆಸ್ ಒಂದನ್ನು ಹಾಕಿ ಕತ್ತಿನ ಸುತ್ತ ದುಪ್ಪಟ್ಟ ಹಾಕಿದ್ಲು. ದಾನು ಅವರ ಕೂಗಿಗೆ ಕೆಳಗಡೆ ಬಂದ ಅದಿತಿಗೆ ಊಟ ಮಾಡುವ ಮನಸ್ಸಿರಲಿಲ್ಲ. ಮಧ್ಯಾಹ್ನ ಕೂಡ ಊಟ ಮಾಡದೇ ಇದ್ದಿದ್ರಿಂದ ಹೊಟ್ಟೆ ಹಸುವು ಕಾಣಿಸ್ತು. ಆದರೂ ವಸಿಷ್ಠ ತನ್ನ ತಾಯಿಯ ಜೊತೆಗೆ ಮಾತಾಡಿದ್ದನ್ನು ಕೇಳಿಸ್ಕೊಂಡೋಳಿಗೆ ಊಟ ಕೂಡ ಸೇರದಾಯಿತು. ಆದರೂ ದಾನು ಅವರ ಕೂಗಿಗೆ ಕೆಳಗಡೆ ಬಂದಿದ್ಲು. ಯಾಕಮ್ಮ ಅದಿತಿ, ಹೊಟ್ಟೆ ನೋವು ಅಂದ್ಯಲ್ಲ, ತಿಂಗಳ ಸಮಸ್ಯೆನಾ ಅಂತ ಕೇಳಿದ್ರು. ಅದು ಹಾಗೆಲ್ಲ ಏನಿಲ್ಲಮ್ಮ, ಯಾಕೋ ಗೊತ್ತಿಲ್ಲ ಸಣ್ಣದಾಗಿ ಹೊಟ್ಟೆ ನೋವಿತ್ತು, ಇರ್ಬೋದೇನೋ ಅಂತ ಹೋಗಿ ನೋಡಿಕೊಂಡೆ, ಆ ರೀತಿ ಏನೂ ಸಮಸ್ಯೆ ಇಲ್ಲ, ನಾನು ಆರಾಮಾಗಿದ್ದೀನಿ ಅಂತ ಹೇಳಿದ್ಲು ಅದಿತಿ. ಸರಿ ಬಾ, ಇಬ್ಬರು ಒಟ್ಟಿಗೆ ಕೂತು ಊಟ ಮಾಡೋಣ ಅಂತ ಅಡುಗೆ ಮನೆಯಲ್ಲಿ ಇಬ್ಬರಿಗೂ ತಟ್ಟೆ ಹಾಕಿ ಅನ್ನ ಮತ್ತು ದಾಲ್ ಪಾತ್ರೆಗಳನ್ನು ಇಟ್ಟು ಕೂತ್ಕೊಂಡ್ರು. ಅದಿತಿ ಒಂದು ತಟ್ಟೆಯನ್ನು ತೆಗೆದಿಟ್ಟು, ಅಮ್ಮ ಇವತ್ತು ನಿಮ್ಮ ಕೈಯಾರೆ ನೀವೇ ನನಗೆ ಊಟ ತಿನ್ನಿಸ್ತೀರಾ ಅಂತ ಕೇಳಿದ್ಲು ಕಣ್ಣೀರನ್ನು ತುಂಬಿಕೊಂಡು. ಅವಳ ಮಾತಿಗೆ ದಾನು ಅವರ ಕಣ್ಣಲ್ಲಿ ಕಣ್ಣೀರು ತುಂಬಿ ಮಾತೃವಾತ್ಸಲ್ಯ ಉಕ್ಕಿ ಹರಿದು ಅವರು ಕೂಡ ಕಣ್ಣೀರಾಗುತ್ತಾ, ಇದನ್ನೆಲ್ಲ ಕೇಳಬೇಕಾ ಮಗಳೇ, ನಾನು ಕೇಳದೆ ತಾಯಿ ಸ್ಥಾನ ಕೊಟ್ಟೋಳಿಗೆ ನಾನು ತುತ್ತು ನೀಡಲ್ಲ ಅಂತ ಹೇಳ್ತೀನಾ ಅಂತ ಅವರೇ ಅನ್ನ ಮತ್ತು ದಾಲ್ ಹಾಕಿ ಕಲಸಿ ಅವಳಿಗೆ ತುತ್ತನ್ನು ಕೊಡ್ತಾಯಿದ್ರು.
ದಾನು ಅವರು ತುತ್ತು ಕೊಟ್ಟ ನಂತರ ಅವರ ಕೈಯನ್ನು ಹಿಡಿದು ಅದೇ ಕೈಗೆ ಮುತ್ತು ಕೊಟ್ಟು ಕಣ್ಣಿಗೆ ಒತ್ಕೊಂಡ್ಲು ಅದಿತಿ. ಅವಳ ಈ ಪರಿಯ ದುಃಖಕ್ಕೆ ದಾನು ಅವರ ಕಣ್ಣಲ್ಲೂ ನೀರು ತುಂಬಿತು. ನಂತರ ಅವಳು ಕೂಡ ಅದೇ ತಟ್ಟೆಯಲ್ಲಿ ಕಲಸಿ ದಾನು ಅವರಿಗೆ ತುತ್ತಿಟ್ಲು. ಅವರಿಗೂ ಸಹ ನನಗೂ ಒಬ್ಳು ಮಗಳಿದ್ದಿದ್ರೆ ಇದೇ ರೀತಿ ಇರ್ತಾ ಇದ್ಲೇನೋ ಅಂತ ಅನ್ನಿಸ್ತೇ ಇರಲಿಲ್ಲ. ಅಮ್ಮ, ನಿಮಗೂ ಯಾರೂ ಇಲ್ಲ ಅಂತ ಹೇಳಿದ್ರಿ, ನನಗೂ ಯಾರೂ ಇಲ್ಲ ಅಂತ ನಿಮಗೂ ಗೊತ್ತು. ನೀವೇ ನನಗೆ ಜೀವನ ಪೂರ್ತಿ, ಅಂದರೆ ನಾನು ಸಾಯೋವರೆಗೂ ನನಗೆ ಅಮ್ಮ ಆಗಿರ್ತೀರಾ ಅಂತ ಕೇಳ್ದೋಳನ್ನು ಗಟ್ಟಿಯಾಗಿ ತಪ್ಕೊಂಡ್ರು ದಾನು. ಮಗಳೇ, ನೀನು ಕೇಳಿದ್ರು ಕೇಳದೆ ಇದ್ದರೂ ಕೊನೆಯವರೆಗೂ, ನನ್ನ ಜೀವದ ಕೊನೆ ಉಸಿರಿನೋವರೆಗೂ ನಾನೇ ನಿನಗೆ ತಾಯಿ, ನೀನೇ ನನಗೆ ಮಗಳು. ಇಷ್ಟು ವರ್ಷದಲ್ಲಿ ಎಷ್ಟೋ ಬಾರಿ ನನಗೆ ಮಕ್ಕಳಿರಬೇಕಿತ್ತು ಅಂತ ನೊಂದುಕೊಂಡು ಕಣ್ಣೀರು ಹಾಕಿತ್ತು ಇತ್ತು ಕಂದ. ಆದರೆ ಆ ದೇವರೇ ನಿನ್ನನ್ನು ನನಗೆ ಮಗಳಾಗಿ ಕಳಿಸಿದ್ದಾರೆ, ಇನ್ನು ನನಗೆ ಯಾವುದೇ ಕೊರತೆ ಇಲ್ಲಮ್ಮ ಅಂತ ಅವರು ಕೂಡ ಅತ್ರು. ಇಬ್ಬರು ಒಬ್ಬರಿಗೊಬ್ಬರು ತಿನ್ನಿಸ್ಕೊಳ್ತಾ ಊಟ ಮುಗಿಸಿದ್ರು. ಊಟ ಮುಗಿಸಿದ ನಂತರ ಅದಿತಿ ಪಾತ್ರೆ ತೊಳಿತಾ ಇದ್ರೆ ದಾನು ಅವರು ಕಿಚನ್ ಕ್ಲೀನ್ ಮಾಡಿದ್ರು. ಹಾಗೆ ಹಾಲನ್ನು ಕಾಯಿಸಿ, ಕಂದ ಇದನ್ನು ವಸಿಷ್ಠನ ರೂಮಿಗೆ ಹೋಗಿ ಕೊಟ್ಟು ನೀನು ಹಾಗೆ ಮಲಗ್ಬಿಡಮ್ಮ ಅಂತ ಹೇಳಿದ್ರು. ಸರಿ ಅಮ್ಮ ಅಂತ ಹೇಳಿದವಳ ಮನಸ್ಸಿನಲ್ಲಿ ಸಾಕಷ್ಟು ಭಯ ಇತ್ತು. ಈಗಷ್ಟೇ ಸ್ವಲ್ಪ ಹೊತ್ತಿನ ಮುಂಚೆ ಅವರ ದಯೆಯಿಂದ ಮುಖದ ಮೇಲೆಲ್ಲ ಗುಳ್ಳೆಗಳು ಎದ್ದಿದ್ದಾವೆ. ಈಗ ಮತ್ತೆ ಹಾಲು ಕೊಡೋಕೆ ಹೋದಾಗ ಕೂಡ ಏನಾದರೂ ಕ್ಯಾತೆ ತೆಗೆದು ನನ್ನ ಮೇಲೆ ಕೋಪ ಮಾಡಿಕೊಂಡ್ರೆ ಏನು ಮಾಡೋದು ಅಂತ ಭಯ ಪಟ್ಲು. ಆದರೂ ತನಗೆ ತಾನೇ ಸಮಾಧಾನ ಮಾಡಿಕೊಂಡು, ನೀರಿಗೆ ಇಳ್ದಿದ್ದಾಗಿದೆ, ಚಳಿಯಾದ್ರೇನು ಮಳೆಯಾದ್ರೇನು, ಹೇಗೋ ಈ ಮನೆಯಲ್ಲಿ ಇರೋ ಅಷ್ಟು ದಿನ ನನ್ನನ್ನು ನಾನು ಸಂಭಾಳಿಸಿಕೊಂಡು ಹೋಗಬೇಕು, ಸಾಧ್ಯವಾದಷ್ಟು ಈ ಸರ್ ಕಣ್ಣಿಗೆ ಕಾಣದಿರುವಂತೆ ಇರಬೇಕು ಅಂತ ಅಂದ್ಕೊಂಡ್ಲು. ಆದರೆ ಅವನ ಕಣ್ಣಿಂದ ತಪ್ಪಿಸ್ಕೊಂಡು ಮನೆಯಲ್ಲಿ ಓಡಾಡೋದು ಸಾಧ್ಯನಾ ಅಂತ ಅವಳಿಗೂ ಕೂಡ ತಿಳಿಲಿಲ್ಲ. ಸ್ವಲ್ಪ ಧೈರ್ಯ ವಹಿಸಿದವಳು ವಸಿಷ್ಠನ ರೂಮನ್ನು ನಾಕ್ ಮಾಡಿದ್ಲು. ಕಮಿನ್ ಅಂತಂದ. ಅವಳು ನಡುಗುವ ಕೈಯಲ್ಲೇ ಹಾಲನ್ನು ತಗೊಂಡು ರೂಮ್ ಒಳಗಡೆ ಒಂದು ಹೆಜ್ಜೆ ಇಟ್ಲು. ಎಷ್ಟೇ ಧೈರ್ಯ ವಹಿಸಿದ್ರೂ ಅವನ ರೂಮಿಗೆ ಬರುವಾಗ ಅಥವಾ ಅವನ ಮುಖವನ್ನು ನೋಡುವಾಗ ಭಯ ಸಹಜವಾಗಿ ಅವಳನ್ನು ಆವರಿಸ್ಕೊಳ್ತಾ ಇತ್ತು. ಬಂದಿರೋದು ಅದಿತಿ ಅಂತ ತಿಳಿದಿತ್ತು. ಆದರೂ ಲ್ಯಾಪ್ಟಾಪ್ನಲ್ಲಿ ಕೆಲಸ ಮಾಡ್ತಾ ಕೂತಿದ್ದ. ಅವಳು ರೂಮಿನ ಒಳಗಡೆ ಬಂದ ತಕ್ಷಣವೇ ಲ್ಯಾಪ್ಟಾಪನ್ನು ಬದಿಗಿಟ್ಟು ಮೇಲೆದ್ದು ಅವಳ ಹತ್ರ ಬಂದ. ವಸಿಷ್ಠ ಹತ್ರ ಬಂದಿದ್ದನ್ನು ತಲೆ ತಗ್ಗಿಸಿಯೇ ಗಮನಿಸಿದೋಳು, ಸರ್ ಹಾಲು ಅಂತ ಅಲ್ಲೇ ಇದ್ದ ಟೀಪಾಯ್ ಮೇಲೆ ಇಟ್ಟು ಇನ್ನೇನು ಹೊರಡಬೇಕು ಅನ್ನೋ ಅಷ್ಟರಲ್ಲಿ ಅವಳ ಕೈಯನ್ನು ಹಿಡಿದ ವಸಿಷ್ಠ.
ವಸಿಷ್ಠ ಅದಿತಿಯ ಕೈ ಹಿಡಿದು ಎಳ್ದ. ಅವಳು ಮೈಯನ್ನು ಸಡಿಲವಾಗಿ ಬಿಟ್ಟಿದ್ರಿಂದ ಅವನು ಎಳೆದ ತಕ್ಷಣವೇ ಅವನ ಎದೆಗೆ ಅವಳ ತಲೆ ಹೋಗಿ ಬಡೀತು. ಒಂದು ಕ್ಷಣ ಮೈಮರೆತು ಅವನ ಎದೆ ಬಡಿತವನ್ನು ಕೇಳುತ್ತಾ ನಿಂತುಬಿಟ್ಲು. ತಕ್ಷಣಕ್ಕೆ ವಾಸ್ತವವನ್ನು ಅರಿತ ಅದಿತಿ ಅವನಿಂದ ದೂರ ಸರಿದು, ಕ್ಷಮಿಸಿ ಸರ್, ಅದು ನಾನು ಬೇಕು ಅಂತ ಮಾಡಲಿಲ್ಲ ಅಂತ ಹೇಳುತ್ತಾ ತಡವರಿಸ್ತಾ ಉತ್ತರಿಸ್ತಾ ಇದ್ದವಳ ಮುಖವನ್ನು ನೋಡಿದವನಿಗೆ ಮೀಸೆ ಮರೆಯಲ್ಲಿ ಸಣ್ಣ ನಗು ಬಂತು. ಆದರೂ ತನ್ನ ಮುಖದ ಬಿಗುವನ್ನು ಬಿಡದೆ ಅವಳ ಕೈಯನ್ನು ಮತ್ತೆ ಗಟ್ಟಿಯಾಗಿ ಹಿಡ್ಕೊಂಡು ತನ್ನ ಮುಂದೆ ನಿಲ್ಲಿಸ್ಕೊಂಡು ಅವಳ ಎರಡೂ ಕಡೆಯ ಭುಜದ ಮೇಲೆ ಕೈ ಇಟ್ಟ. ಅವನ ಸ್ಪರ್ಶಕ್ಕೆ ಕಂಪಿಸಿದ್ಲು ಅದಿತಿ. ಅವನ ಹಿಡಿತಕ್ಕೆ ಅದಿತಿ ಭಯದ ಮುದ್ದೆಯಾಗಿದ್ಲು. ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ದ. ಅವಳ ಕಣ್ಣಲ್ಲಿ ನೋವು, ಹತಾಶೆ, ಭಯ ಇದೆಲ್ಲವನ್ನ ಗುರುತಿಸಿದೋನು ತನ್ನ ಮೇಲೆ ಒಂದು ಕ್ಷಣ ಕೋಪ ಮಾಡಿಕೊಂಡ. ಅವಳ ಮುಖವನ್ನು ಸೂಕ್ಷ್ಮವಾಗಿ ಗಮನಿಸ್ದ. ನಿನ್ನೆಗಿಂತ ಇಂದು ಅವಳ ಚರ್ಮದ ಕಾಂತಿ ಬದಲಾಗಿದ್ದನ್ನು ನೋಡಿ ಅವಳ ಮೃದುವಾದ ಕೆನ್ನೆಯನ್ನೊಮ್ಮೆ ಸವರ್ದ. ಅವನ ಸ್ಪರ್ಶಕ್ಕೆ ತಕ್ಷಣವೇ ಅವನ ಮುಖವನ್ನೇ ನೋಡಿದ್ಲು ಅದಿತಿ. ಸಾರಿ ಅಂತ ಹೇಳ್ದ. ಹಾಗಾದರೆ ವಸಿಷ್ಠ ನಿಜವಾಗ್ಲೂ ಅದಿತಿಗೆ ಸಾರಿ ಕೇಳಿದ್ನಾ? ಅದಿತಿ ಸಾರಿಯನ್ನು ಅಕ್ಸೆಪ್ಟ್ ಮಾಡ್ಕೋತಾಳ? ಅವನ ಕಣ್ಣಿಂದ ಆದಷ್ಟು ಕಾಣಿಸದಂತೆ ಓಡಾಡೋಕೆ ಅವಳಿಂದ ಸಾಧ್ಯ ಆಗತ್ತಾ? ನಿರೀಕ್ಷಿಸಿ, ಮುಂದಿನ ಸಂಚಿಕೆಗಳಲ್ಲಿ ಇದೆಲ್ಲದಕ್ಕೂ ಉತ್ತರ ಸಿಗುತ್ತೆ. ಧನ್ಯವಾದಗಳು.